ಸಮಾಜಘಾತುಕರನ್ನ ರಕ್ಷಿಸಲಿಕ್ಕೆ ಹೊರಟಂತ ಒಂದು ಸರ್ಕಾರದ ಈ ನಡೆ ಅತ್ಯಂತ ಭಯಾನಕವಾಗಿದೆ. ಅವರು ಅಮಾಯಕರಲ್ಲ, ಅಮಾಯಕರಂತೆ ಕಾಣುವ ಘಟನೆಗಳು ಅಲ್ಲ, ಇದನ್ನ ವಜಾಗೊಳಿಸುವ ಕೇಸು ಅಲ್ಲ, ವಜಾಗೊಳಿಸಕೂಡದು ಅಂತ ಹೇಳಿ ಈ ಸಂಪುಟದ ತೀರ್ಮಾನವನ್ನ ವಜಾ ಮಾಡಿದೆ. ಅದರ ಜೊತೆಗೆ ಮಂಗಳೂರಿನಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಕತ್ತಿ ಕಾಳಗ ನಡೀತಾ ಇದೆ, ಕೊಚ್ಚಿ ಕೊಲ್ಲುವ ಸ್ಪರ್ಧೆ ನಡೀತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಯಾರು ಏನು ಹೇಗೆ ಅನ್ನುವಂಥ ಯಾವುದೇ ವಿವೇಚನಾಶೀಲತೆ ಎರಡೂ ಕಡೆಯಿಂದ ಕಾಣಿಸ್ತಾ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಮಾಡಿದ್ದುಣ್ಣೋ ಮಹಾರಾಯ, ಇದು ಸದಾಕಾಲ ಹಸಿರಾಗಿರುವ ಚಾಲ್ತಿಯಲ್ಲಿರುವ ಗಾದೆ ಇದು. ಆಮೇಲೆ ನೀವು ಸಮಾಜಕ್ಕಾಗ್ಬೋದು, ಸಂಸಾರಕ್ಕಾಗ್ಬೋದು, ಸ್ನೇಹಕ್ಕಾಗ್ಬೋದು, ಯಾವುದೇ ಒಂದು ಸಾಮುದಾಯಿಕವಾದಂಥ ಚಟುವಟಿಕೆಯಲ್ಲಿ ತೊಡಗಿಕೊಂಡವರಾಗ್ಬೋದು, ನೀವು ಒಂದು ಹಂತದ ಈ ಪ್ರತ್ಯೇಕತೆಗೆ, ವಿಭಾಗೀಕರಣಕ್ಕೆ, ತುಷ್ಟೀಕರಣಕ್ಕೆ, ಓಲೈಕೆಗೆ ಒಂದು ಹಂತದವರೆಗೆ ಒಂದು ತಡೆದುಕೊಳ್ಳುವಂಥ ಶಕ್ತಿ ಇರುತ್ತೆ ಆ ಸಮಾಜಕ್ಕೆ, ಸಮೂಹಕ್ಕೆ, ಸಮಾಜಕ್ಕೆ. ನೀವು ಆ ಬೌಂಡ್ರಿಯನ್ನು ಕ್ರಾಸ್ ಮಾಡಿದರೆ ಒಂದೋ ಇಡೀ ಸಮುದಾಯ ಮತ್ತು ಸಮಾಜವೇ ನಿಮ್ಮ ಎದುರು ತಿರುಗಿ ಬೀಳುತ್ತೆ. ಅದರ ಜೊತೆಗೆ ನೀವು ಕೊನೆಗೂ ಒಂದು ಹಂತದ ಈ ಆತ್ಮಪೂರಕವಾಗಿ ಮಾಡುವ ಕೆಲಸ ಮತ್ತು ಆತ್ಮದ ವಿರುದ್ಧವಾದಂಥ ಕೆಲಸ ಇದೆಯಲ್ಲ, ಮನಸ್ಸೋ ಇಚ್ಛೆ ಮಾಡುವಂಥ ಕೆಲಸ, ಮನಸ್ಸಿಗೆ ಹಿತವಾಗುವ ಕೆಲಸ, ಸಾಮಾಜಿಕ ನ್ಯಾಯದ ಪರಿಭಾಷೆಯಲ್ಲಿ ಮಾಡುವ ಕೆಲಸ, ಸಮಾಜವನ್ನು ಒಡೆದು ನಿಮ್ಮದೇ ಆದಂಥ ಅಧಿಕಾರದ ಸ್ವಾರ್ಥಕ್ಕೆ ಮಾಡಿಕೊಳ್ಳುವಂಥ ಕೆಲಸ, ಈ ಎಲ್ಲ ಕೆಲಸಗಳಿಗೆ ತನ್ನದೇ ಆದಂಥ ಒಂದು ಕಾಲ ನಿರ್ಣಯ ಅಂತ ಇರ್ತದೆ. ಅದು ತಿರುಗಿ ಹೊಡೆಯಲೇಬೇಕದು. ತತ್ಕಾಲದ ಒಂದು ಜಯ ಸಿಗುತ್ತೆ, ತತ್ಕಾಲದ ಒಂದು ನೆಲೆ ಬೆಲೆ ಸಿಕ್ಕ ಹಾಗೆ ಭ್ರಮಿತ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ಶಾಶ್ವತ, ನಾವು ಮಾಡಿದ್ದೇ ಸರಿ ಅಂತ ಮುನ್ನುಗ್ಗಿದಾಗ ಕೊನೆಗೂ ನಿಮಗೆ ಏನಾಗುತ್ತೆ ಅಂದರೆ ಆಗಬಾರದ್ದೇ ಆಗತ್ತೆ ಅನ್ನೋದಕ್ಕೆ ಇವತ್ತಿನ ದಿನ ಕರ್ನಾಟಕದಲ್ಲಿ ಒಂದು ಸಾಕ್ಷಿ ಪ್ರಜ್ಞೆಯ ದಿನ. ಇದೇ ಸಿದ್ದರಾಮಯ್ಯನವರ ಸರ್ಕಾರ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಾಗ ಕೇವಲ 2.5 ತಿಂಗಳಲ್ಲಿ ಮಾಡಬಾರದಂಥ, ತೆಗೆದುಕೊಳ್ಳಬಾರದಂಥ ನಿರ್ಧಾರವನ್ನು ತೆಗೆದುಕೊಳ್ತು. ಅದು ಎಷ್ಟು ಅವಸರದಲ್ಲಿ, they are our brothers, ಅವರೇ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದು, ಇದು ನಿಮ್ಮ ಸರ್ಕಾರ, ನಿಮಗೆ ಯಾವುದೇ ರೀತಿಯಲ್ಲೂ ತೊಂದರೆ ತಾಪತ್ರಯ ಆಗಲಿಕ್ಕೆ ನಾವು ಬಿಡುವುದಿಲ್ಲ, ಮದ್ರಾಸ ಕಟ್ಟಲಿಕ್ಕೂ ದುಡ್ಡು ಕೊಡ್ತೇವೆ, ಮದ್ರಾಸದಲ್ಲಿ ನೀವು ಏನು ಪಾಠ ಪ್ರವಚನ ಮಾಡ್ತೀರಿ ಅಂತ ನಾವು ಕೇಳುವುದಿಲ್ಲ, ಮದ್ರಾಸದಲ್ಲಿ ಸರ್ಕಾರದ ಸಂಬಳವನ್ನು ತೆಗೆದುಕೊಂಡು ಶಿಕ್ಷಕ ವೃತ್ತಿ ಮಾಡುವವರಿಗೆ ಶೈಕ್ಷಣಿಕವಾದಂಥ ಪ್ರಾಥಮಿಕ ಜ್ಞಾನ ಇಲ್ಲ, ಯಾವ ಶಿಕ್ಷಣವನ್ನು ಅವರು ಕೊಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ. ಇಂಥ ಉರ್ದು ಶಾಲೆಗಳು ಅದು ಇದು ಎಲ್ಲ ಅವರಿಗೆ ಎಲ್ಲವನ್ನೂ ನಾವು ಮೀಸಲಿಟ್ಟಿದ್ದೇವೆ ಅನ್ನುವಂಥ ಒಂದು ಭಾವನಾತ್ಮಕ ಜಗತ್ತಿನಲ್ಲಿ ಏನು ಕೆಲಸ ಮಾಡ್ತಾ ಇದ್ರಲ್ಲ ಇದೇ ಕರ್ನಾಟಕ ಸರ್ಕಾರ, ಅದಕ್ಕೆ ಇವತ್ತು ಹೈಕೋರ್ಟು ಸರಿಯಾದ ತಪರಾಕಿಯನ್ನು ಕೊಟ್ಟಿದೆ. DJ ಹಳ್ಳಿ KG ಹಳ್ಳಿ ಕೇಸು, ಹುಬ್ಬಳ್ಳಿಯ ಹಳೇ ಹುಬ್ಬಳ್ಳಿಯ ಕೇಸು, ಬಹಳ ಪ್ರಮುಖವಾಗಿ ಎರಡು ಕೇಸುಗಳು ಅಲ್ಲಿ ಮುಂದೆ ಬಂದವು. ಅದರ ಜೊತೆಗೆ ಇದ್ದಂಥ 43 ಕೇಸುಗಳನ್ನು ಅಮಾಯಕರು, they are innocents ಅನ್ನುವ ರೀತಿಯಲ್ಲಿ ಆ ಸಮುದಾಯದ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಋಣ ತೀರಿಸುವ ಕೆಲಸವನ್ನು ಏನು ಕಾಂಗ್ರೆಸ್ ಮಾಡಲಿಕ್ಕೆ ಹೊರಟಿತ್ತಲ್ಲ, ಅದಕ್ಕೆ ಸಂಪೂರ್ಣವಾಗಿ ಇವತ್ತು ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಲ್ದೇ ಆ ಕೇಸುಗಳನ್ನು ರದ್ದು ಮಾಡಿದೆ ಮತ್ತು ಸರ್ಕಾರಕ್ಕೆ ಬುದ್ಧಿ ಹೇಳಿದೆ. ಹಾಗಾದರೆ ಏನದು, ಆ ಕೇಸಿನ ವಿವರ ಏನು, ಸರ್ಕಾರ ಏನು ಮಾಡಲಿಕ್ಕೆ ಹೊರಟಿತ್ತು ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ಹೇಳಬೇಕಾಗಿಲ್ಲ. ಈ ಕೇಸುಗಳನ್ನು ಅವರು ಅಮಾಯಕರು ಅಂತ ಅದನ್ನು ಹಿಂದೆ ತೆಗೆದುಕೊಳ್ತೇವೆ ಅಂತ ಹೊರಟಾಗಲೇ ರಾಜ್ಯಾದ್ಯಂತ BJP ಹೋರಾಟವನ್ನು ಮಾಡಿತ್ತು, ಮಾಧ್ಯಮಗಳು ಪ್ರತಿಭಟಿಸಿದ್ದವು, ಸಾತ್ವಿಕರು ಕೂಡ ಪ್ರತಿಭಟಿಸಿದರು. ಯಾಕೆಂತಂದರೆ ಈ ಕೇಸಲ್ಲಿ ಕೇವಲ ಸ್ಥಳೀಯ ಕಿಡಿಗೇಡಿಗಳಲ್ಲ, ಐಸಿಸ್ನಂಥ ರಾಷ್ಟ್ರದ್ರೋಹದ ಭಯೋತ್ಪಾದಕ ಚಟುವಟಿಕೆಗಳ ಹಿನ್ನೆಲೆಯಲ್ಲಿರುವಂಥ ಭಯೋತ್ಪಾದಕರ ಒಂದು ಇನ್ವಾಲ್ವ್ಮೆಂಟ್ ಇತ್ತು. ಆದ್ರಿಂದಲೇ NIA ತನಿಖೆಗೆ ಅದು ಸಂಬಂಧಪಟ್ಟಂಥ ವಿಚಾರವಾಗಿ ರಾಷ್ಟ್ರಾದ್ಯಂತ ಸುದ್ದಿ ಮಾಡಿತ್ತು. ಮುಖ್ಯವಾಗಿ ಹಳೇ ಹುಬ್ಬಳ್ಳಿಯ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದ ಘಟನೆ, ಅದನ್ನೂ ಕೂಡ ಅವರು ಅಮಾಯಕರು ಅನ್ನುವಂಥ ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ KG ಹಳ್ಳಿ, DJ ಹಳ್ಳಿ ಮತ್ತು ಹಳೆ ಹುಬ್ಬಳ್ಳಿಯ ಪ್ರಕರಣವನ್ನು ಸೇರಿ ರಾಜ್ಯಾದ್ಯಂತ ಪೊಲೀಸರ ಮೇಲೆ ಅಮಾನುಷವಾದ ಹಲ್ಲೆ, ಮನಸ್ಸು ಬಂದಂತೆ ನಡವಳಿಕೆ, ಈ ಕೇಸುಗಳನ್ನು ಹಿಂದೆ ತೆಗೆದುಕೊಳ್ತೇವೆ, 43 ಕೇಸುಗಳನ್ನು ಹಿಂತೆಗೊಳ್ತೇವೆ, ಅವರ ಅಮಾಯಕರು, ಅವರನ್ನು ಬಿಡುಗಡೆ ಮಾಡ್ತೇವೆ ಅನ್ನುವಂಥ ಒಂದು ಸಂಪುಟದ ತೀರ್ಮಾನ ಯಾವಾಗ ಆಯಿತೋ ಆಮೇಲೆ ನೋಡಿ ಮೈಸೂರು, ಕೊಡಗು, ಮಂಡ್ಯ, ಆಮೇಲೆ ಶಿವಮೊಗ್ಗದ ರಾಗಿಗುಡ್ಡ ಎಲ್ಲ ಕಡೆ ಪೊಲೀಸರ ಕಾಲರ್ ಹಿಡಿದು ಪೊಲೀಸರಿಗೆ ಹೊಡೆಯೋದು, ಮನಸ್ಸು ಬಂದಾಗ ಹಿಂದೂಗಳ ಮನೆಗೆ ಹೋಗಿ ನುಗ್ಗಿ ಆ ಹೆಣ್ಮಕ್ಳ ತಲೆಗೆ ಮುಡಿಗೆ ಕೈ ಹಾಕುವುದು, ಇಡೀ ಸಮಾಜದಲ್ಲಿ ಕತ್ತಿಯನ್ನು ಜಳಪಿಸ್ತಾ ಓಡಾಡುವುದು, ಏನು ಬೇಕು ನಿಮಗೆ ಅಂದರೆ ಸರ್ಕಾರ ನಮ್ಮದು, ನಮ್ಮ ಮೇಲೆ ಕಾನೂನಿನ ಯಾವುದೇ ಕ್ರಮ ಆಗುವುದಿಲ್ಲ, ಆದ್ರಿಂದ ನಾವು ಸುರಕ್ಷಿತವಾದಂಥ ಸ್ಥಳದಲ್ಲಿದ್ದೇವೆ, ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಈ ಕಿಡಿಗೇಡಿ ಪ್ರವೃತ್ತಿಯ ಸಮಾಜ ವಿರೋಧಿ ಈ ವಿನಾಶಕ ಬುದ್ಧಿಯವರಿಗೆ ಒಂದು ಅಸ್ತ್ರ ಸಿಕ್ಕಿದಾಗಾಯ್ತು. ಅದರ ಬಗ್ಗೆ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಪಕ್ಷಭೇದ ಮರೆತು ಪ್ರತಿಭಟನೆ, ಆಕ್ರೋಶ ವ್ಯಕ್ತವಾದರೂ ಕೂಡ ಸರ್ಕಾರ ಕ್ಯಾರೆ ಅಂತ ಅನ್ಲಿಲ್ಲ. ಇದರ ಒಂದು ರದ್ದತಿಗೆ ವಜಾಗೊಳಿಸಬೇಕಾಗ ಅಂತ ಸಂದರ್ಭ ಬಂದಾಗ ಅದಕ್ಕೆ ಕಾನೂನಿನ ಹೋರಾಟ ಮುಂದಾಗತ್ತೆ. ಎರಡೂ ಪ್ರಕರಣದಲ್ಲಿ ಗಿರೀಶ್ ಭಾರದ್ವಾಜ್ PIL ಹಾಕ್ತಾರೆ. ಅದನ್ನು ಈಗ CJ NV ಆಚಾರ್ಯ ಮತ್ತು KV Arvind ಅವರ ದ್ವಿಸದಸ್ಯ ಪೀಠ ವಿಚಾರಣೆಗೆ ಎತ್ತುಕೊಳ್ತದೆ. ಆ ವಿಚಾರಣೆಗೆ ಎತ್ತುಕೊಂಡಾಗ ಅವರು ಇದರ ಕೂಲಂಕಷವಾದಂಥ ಒಂದು ಪರಿಶೀಲನೆ ಮಾಡಿ ಅತ್ಯಂತ ಭಯಗ್ರಸ್ತರಾಗಿ ಮತ್ತು ಸರ್ಕಾರದ ಬಗ್ಗೆ ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಅವರು ತಪರಾಕಿ ಕೊಡೋದಷ್ಟೇ ಅಲ್ಲ, ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ಯಾವ ಕೇಸು ಅನ್ನುವಂಥ ಪ್ರಜ್ಞೆ ಇದೆಯಾ ನಿಮಗೆ, ಪೊಲೀಸ್ ಠಾಣೆಗೆ ಬೆಂಕಿ ಹಾಕದವರನ್ನು ಅಮಾಯಕರು ಅಂತ ಹೇಗೆ ಹೇಳ್ತೀರಿ, NIA ತನಿಖೆ ಆಗಬೇಕಾದಂಥ ಸಂದರ್ಭ, ಯಾಕೆಂತಂದ್ರೆ ಇದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂಥದ್ದು, ಐಸಿಸ್ನಂಥ ಉಗ್ರ ಸಂಘಟನೆಯ ಕೈವಾಡ ಇದೆ ಅಂತ ಒಂದು ಮೇಲ್ನೋಟಕ್ಕೆ ಸಾಬೀತಾದಂಥದ್ದು, ಇಂಥ ಪ್ರಕರಣವನ್ನು ನೀವು ಅಮಾಯಕರು ಅಂತ ನೀವು ಹಿಂತಗೊಳ್ತೀರಿ ಅಂತಾದರೆ, DJ ಹಳ್ಳಿ KG ಹಳ್ಳಿ ಪ್ರಕರಣ ಅಂಥದ್ದನ್ನು ನೀವು ಹಿಂತೆಗೆದುಕೊಳ್ತೀರಿ ಅಂತಾದರೆ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ಆಗತ್ತೆ, ರಾಗಿಗುಡ್ಡದ ದಾಳಿ ಆಗತ್ತೆ, ಶಿವಮೊಗ್ಗದಲ್ಲೂ ಆಗತ್ತೆ, ಮಂಡ್ಯದಲ್ಲೂ ಆಗ್ತದೆ, ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯ ಗಲಭೆಗಳು ಈ ನೀವು 43 ಕೇಸುಗಳನ್ನು ವಾಪಸ್ ತೆಗೆದುಕೊಳ್ತೇವೆ ಅಂತ ಘೋಷಿಸಿದ ಮರುದಿನದಿಂದಲೇ ಆರಂಭ ಆಗಿದೆ. ನಿಮಗಿದರ ಪ್ರಜ್ಞೆ ಇಲ್ವೇ? ಸಮಾಜಘಾತುಕರನ್ನ ರಕ್ಷಿಸಲಿಕ್ಕೆ ಹೊರಟಂತ ಒಂದು ಸರ್ಕಾರದ ಈ ನಡೆ ಅತ್ಯಂತ ಭಯಾನಕವಾಗಿದೆ.
ಇದು ಯಾವ ಕಾರಣಕ್ಕೂ ವಜಾಗೊಳಿಸುವ ಕೇಸಲ್ಲ ಅನ್ನುವಂಥ ಒಂದು ನೆಲೆಗೆ ಬಂದಂಥ ದ್ವಿಸದಸ್ಯ ಪೀಠ DJ ಹಳ್ಳಿ ಕೇಸನ್ನು, ಅದರಲ್ಲಿ ಇನ್ವಾಲ್ವ್ ಆದಂಥವರನ್ನ ಮೇಲಿರುವ ಕೇಸನ್ನು ವಾಪಸ್ ತೆಗೆದುಕೊಳ್ತೆ ಅಂತ ಹೇಳಿದ್ದು, ಮತ್ತು ಹಳೇ ಹುಬ್ಬಳ್ಳಿಯ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದಂಥ ಭೀಭತ್ಸ ಘಟನೆಯ ಒಂದು ಭಾಗೀದಾರಿಕೆಯಲ್ಲಿದ್ದಂಥವರನ್ನು ಕೂಡ ಅವರ ಮೇಲೆ ಅಮಾಯಕರು ಅಂತ ಹೇಳಿ ಅವರ ಕೇಸನ್ನು ವಾಪಸ್ ತೆಗೆದುಕೊಳ್ತೇವೆ, ವಜಾ ಮಾಡ್ತೇವೆ, ರದ್ದತಿ ಮಾಡ್ತೇವೆ ಅಂತ ಹೊರಟಿತ್ತಲ್ಲ ಸರ್ಕಾರ, ಸರ್ಕಾರದ ಕೆಪ್ಪೆಗೆ ಸರಿ ಹೊಡೆದು ಬುದ್ಧಿ ಹೇಳಿ ಇದನ್ನು ರಾಷ್ಟ್ರೀಯ ತನಿಖೆಗೆ ಒಳಪಡಿಸುವಂಥ ಕೇಸು NIAಗೆ ವಹಿಸಬೇಕು ಅಂತ ಈ ಹಳೆ ಹುಬ್ಬಳ್ಳಿಯ ಕೇಸನ್ನು ಗಿರೀಶ್ ಭಾರದ್ವಾಜ್ ಅವರು ರದ್ದತಿಯ ವಿರುದ್ಧವಾಗಿ ಹೋರಾಟ ಮಾಡುವುದರ ಜೊತೆ ಜೊತೆಗೆ ಅದನ್ನು ರದ್ದತಿ ಮಾಡಬಾರದು, ಅದು ಕೇಸ್ ಮುಂದುವರಿಬೇಕು, ಇದು ಸಮಾಜ ಘಾತುಕ ಶಕ್ತಿಗಳ ಒಂದು ಪ್ರದರ್ಶನ, ಅದನ್ನು ಹೀಗೆ ಬಿಟ್ಟರೆ ಇಡೀಯದಾಗಿ ಸಮಾಜ ಈ ಸಮಾಜ ಘಾತುಕ ಶಕ್ತಿಗಳಿಗೆ ಯಾವುದೇ ಲಂಗು ಲಗಾಮಿಲ್ಲದೇ ಸಮಾಜ ಅತ್ಯಂತ ಬೀಭತ್ಸವಾದಂಥ ಒಂದು ಘಟನೆಗಳಿಗೆ ತುತ್ತಾಗುವ ಎಲ್ಲ ಸಾಧ್ಯತೆ ಇದೆ ಅಂತ ಅವರು ವಾದಿಸ್ತಾ ಅಲ್ಲಿ ಹಳೇ ಹುಬ್ಬಳ್ಳಿಯ ಈ ಕೇಸನ್ನು NIAಗೆ ವಹಿಸಬೇಕು ಅಂತ ಹೇಳಿದರು. NIAಗೆ ವಹಿಸಿ ಅಂತ ನೇರವಾಗಿ ಹೈಕೋರ್ಟ್ ಪೀಠ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ತಾಕೀತು ಮಾಡಿದೆ. ಇದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸಿದ್ದರಾಮಯ್ಯನವರ ಒಡೆದು ಆಳುವ, ತುಷ್ಟೀಕರಣದ ರಾಜಕಾರಣವನ್ನು ಮಾಡುವ, ಹಾಡೆ ಹಗಲು ನಾವು ಅವರೊಟ್ಟಿಗೇ ನಿಲ್ತೇವೆ, ನಿಮ್ಮೊಟ್ಟಿಗೆ ನಿಲ್ಲುವುದಿಲ್ಲ ಅನ್ನುವಂಥ ಒಂದು ದೀಕ್ಷೆ ತೊಟ್ಟ ಸರ್ಕಾರಕ್ಕೆ ಇದು ಕಪಾಳ ಮೋಕ್ಷ, ಬಹಳ ದೊಡ್ಡ ಹಿನ್ನಡೆ. ಇವತ್ತಿನ ಈ ಹಿನ್ನಡೆಗೆ ಮತ್ತೂ 2-3 ಅಂಶಗಳು ಸೇರ್ಕೊಂಡಿದ್ದಾವೆ. ಒಂದು ರೀತಿಯ ಈ ಒಂದೆರಡು ದಿನದ ಬೆಳವಣಿಗೆ ಇದೆಯಲ್ಲ, ಇದು ರಾಜ್ಯ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಇದು ಒಂದು ಹಿನ್ನಡೆಯ ಪರ್ವಕಾಲ, ಇದು ಕಪಾಳ ಮೋಕ್ಷದ ಪರ್ವಕಾಲ. ಮಾಡಬಾರದನ್ನು ಮಾಡಿದರೆ ಏನಾಗತ್ತೆ, ನಾವೇ ಸುಪ್ರೀಮು, ನಾವೇ ಅನ್ನುವಂಥ ಈ ಧಿಮಾಕು ಕೊನೆಗೂ ನ್ಯಾಯಾಂಗದಲ್ಲಿ ನಡೆಯುವುದಿಲ್ಲ. ನ್ಯಾಯಾಂಗಕ್ಕೆ ಅದರದೇ ಆದಂಥ ಒಂದು ವಿವೇಚನಾ ಶಕ್ತಿ ಇದೆ, ಅದಕ್ಕೆ ಸಾಮಾಜಿಕವಾದ ಬದ್ಧತೆ ಇದೆ, ಸಾಮುದಾಯಿಕವಾದಂಥ ಬದ್ಧತೆ ಇದೆ ಅನ್ನೋದು ಇವತ್ತು ಸಾಬೀತಾಗಿದೆ. ಮತ್ತೆ ಅಕ್ಟೋಬರ್ 15, 2024ರಂದು ಸಂಪುಟದಲ್ಲಿ ಈ ಕೇಸುಗಳನ್ನು 43 ಕೇಸುಗಳನ್ನು ವಜಾ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಏನು ತೆಗೆದುಕೊಂಡಿತ್ತು, ಅದಕ್ಕೆ ಗಿರೀಶ್ ಭಾರದ್ವಾಜ್ PL ಹಾಕಿದ್ರು. ಅದನ್ನು ಸಂಪೂರ್ಣವಾಗಿ ಕೂಲಂಕಷವಾಗಿ ಅದನ್ನು ಪರಿಶೀಲನೆ ಮಾಡಿ ಇವತ್ತು ದ್ವಿಸದಸ್ಯ ಪೀಠ DJ ಹಳ್ಳಿ, KG ಹಳ್ಳಿ ಮತ್ತು ಹಳೇ ಹುಬ್ಬಳ್ಳಿಯ ಒಟ್ಟು 43 ಕೇಸುಗಳನ್ನು ಇವರು ಏನು ವಜಾ ಮಾಡಲಿಕ್ಕೆ ಹೊರಟಿದ್ರು, ಅಮಾಯಕರು ಅಂತ ಹೇಳಿದರು. ಅದಕ್ಕೆ ಅವರು ಅಮಾಯಕರಲ್ಲ, ಅಮಾಯಕರಂತೆ ಕಾಣುವ ಘಟನೆಗಳು ಅಲ್ಲ, ಇದನ್ನು ವಜಾಗೊಳಿಸುವ ಕೇಸೂ ಅಲ್ಲ, ವಜಾಗೊಳಿಸಕೂಡದು ಅಂಥೇಳಿ ಈ ಸಂಪುಟದ ತೀರ್ಮಾನವನ್ನು ವಜಾ ಮಾಡಿದೆ, ರದ್ದುಗೊಳಿಸಿದೆ. ತನಿಖೆಗೆ ಮುಂದುವರಿಬೇಕು ಅಂತೇಳಿ ಅವಕಾಶ ಮಾಡಿಕೊಟ್ಟಿದೆ. ಹುಬ್ಬಳ್ಳಿಯ ಕೇಸನ್ನು NIAಗೆ ವಹಿಸಬೇಕು ಅಂಥೇಳಿ ಸರ್ಕಾರಕ್ಕೆ ತಾಕೀತು ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ರಾಜ್ಯಪಾಲರು ಕೂಡ ಮುಸ್ಲಿಮರಿಗೆ 2 ಕೋಟಿಯವರೆಗಿನ ಸರ್ಕಾರಿ ಗುತ್ತಿಗೆಯಲ್ಲಿ 4% ಅವರಿಗೆ ರಿಯಾಯಿತಿ ಮತ್ತು ಮೀಸಲಾತಿಯನ್ನು ಕೊಡಬೇಕು ಅಂತ ಸಂಪುಟ ತೀರ್ಮಾನ ಮಾಡಿತ್ತಲ್ಲ, ಅದನ್ನು ರಾಜ್ಯಪಾಲರು ಈ ಹಿಂದೆಯೇ ಅದು ಸಾಂವಿಧಾನಿಕ ಬಿಕ್ಕಟ್ಟನ್ನು ತಂದು ನಿಲ್ಲಿಸ್ತದೆ, ಮತ್ತು ಇದು ಸರಿಯಾದ ಕ್ರಮವೇ ಅಲ್ಲ ಅನ್ನುವ ರೀತಿಯಲ್ಲಿ ಅವರು ಆ ಕಡತವನ್ನು ವಾಪಸ್ ಕಳಿಸಿದರು. ಮತ್ತೆ ರಾಜ್ಯಪಾಲರಿಗೆ ಆ ಕಡತವನ್ನು ಹಿಂತಿರುಗಿಸಲಾಗಿ ಈಗ ಅವರು ಇದು ರಾಷ್ಟ್ರಪತಿಯವರ ಗಮನಕ್ಕೆ ಬರುವಂಥ ಒಂದು ಸಂದರ್ಭ, ಆದ್ದರಿಂದ ರಾಷ್ಟ್ರಪತಿಯವರ ಗಮನಕ್ಕೆ ಕಳಿಸಿದ್ದಾರೆ. ಅಲ್ಲೂ ಕೂಡ ಸಂಪೂರ್ಣವಾಗಿ ಹಿನ್ನಡೆ. ಅದರ ಜೊತೆಗೆ ಮಂಗಳೂರಿನಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಕತ್ತಿ ಕಾಳಗ ನಡೀತಾ ಇದೆ, ಕೊಚ್ಚಿ ಕೊಲ್ಲುವ ಸ್ಪರ್ಧೆ ನಡೀತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಯಾರು ಏನು ಹೇಗೆ ಅನ್ನುವಂಥ ಯಾವುದೇ ವಿವೇಚನಾಶೀಲತೆ ಎರಡೂ ಕಡೆಯಿಂದ ಕಾಣಿಸ್ತಾ ಇಲ್ಲ. ಮೂಲಭೂತವಾಗಿ ಸರ್ಕಾರ ಸಾಮಾನ್ಯರು ಯಾರು, ಅಮಾಯಕರು ಯಾರು, ಸುಭಗರು ಯಾರು, ಕಿಡಿಗೇಡಿಯರ್ಗಳು ಯಾರು, ಸಮಾಜದ ಶಾಂತಿಯನ್ನು ಕದಡುವಂಥವ್ರು ಯಾರು, ನಿಜಕ್ಕೂ ಅಲ್ಲಿ ಅಪರಾಧ ಕೆಲಸಗಳಲ್ಲಿ ಭಾಗಿಯಾದವರು ಯಾರು, ಭಾಗಿಯಾಗುವವರು ಯಾರು, ಈ ಧರ್ಮ ಮತ್ತು ಜಾತಿ ಮತಗಲಭೆ ಯಾವ ಮಟ್ಟದಲ್ಲಿ ಹುಟ್ಟುಕೊಳ್ತಾ ಇದೆ, ಅದು ಎಷ್ಟರ ಮಟ್ಟಿಗೆ ಅದನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ತಹಬಂದಿಗೆ ತರಬಹುದಿತ್ತು, ಇವ್ಯಾವುದನ್ನೂ ಯೋಚಿಸದನೆ ಎಲ್ಲವನ್ನು, ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮುಖ್ಯವಾಗಿ ಅದು ಎರಡೇ ಪಕ್ಷಗಳು, ಇದು ಸಾಮಾನ್ಯರ ಕತ್ತಿ ಕಾಳಗವನ್ನು ಮತ್ತು ಕೊಲೆಗಡುಕತನವನ್ನು ನೋಡಿ ಎಂಜಾಯ್ ಮಾಡ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ ನನಗೆ. ಮತ ಬ್ಯಾಂಕಿನ ರಾಜಕಾರಣದ ಅಖಾಡ ಇದು ಮಂಗಳೂರು. ಹಿಂದೂ ಮತ್ತು ಮುಸ್ಲಿಂ ಅನ್ನುವಂಥ ಒಂದು ಎರಡು ಕತ್ತಿಗಳನ್ನು ಇಟ್ಟುಕೊಂಡು ಪಕ್ಷ ರಾಜಕೀಯ ಮಾಡ್ತಾ ಇದೆ. ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು. ಇದರ ಒಂದು ತಳಪಾಯದಲ್ಲಿ ಇದರ ಡಿಗ್ ಮಾಡಿ ಇದರ ನಿಜವಾದ ಹಕೀಕತ್ ಏನು, ಒಂದು ಸಾಮಾಜಿಕವಾದಂಥ ಸಾಮೂಹಿಕವಾದಂಥ ಶಾಂತಿಯನ್ನು ತರಬೇಕಾದ್ರೆ ಮಾಡಬೇಕಾದ ಕೆಲಸ ಏನು, ಇದರ ಬಗ್ಗೆ ಯಾವುದೇ ವಿವೇಚನಾಶೀಲತೆ ಮತ್ತು ಯಾವುದೇ ವ್ಯವಧಾನದಿಂದ ಶಾಂತಿಯನ್ನು ನಿಜವಾಗಿಯೂ ತರಬೇಕು ಅನ್ನುವ ಇರಾದೆಯಲ್ಲಿ ಎರಡೂ ಪಕ್ಷಗಳು ಕೆಲಸ ಮಾಡ್ತಾ ಇಲ್ಲ. ನೆನಪಿಡಿ, ಇವರಿಗೆ ವೋಟ್ ಬ್ಯಾಂಕ್ ಅಷ್ಟೇ ಮುಖ್ಯ.
ತಲೆ ಉರುಳಿದರೆ ಮತಗಳ ಸಂಖ್ಯೆ ಜಾಸ್ತಿ ಆಗತ್ತೆ, ಇದಷ್ಟೇ ಲೆಕ್ಕಾಚಾರ. ಹಾಗಾಗಿನೇ ಅತ್ಯಂತ ಭೀಭತ್ಸವಾದ ಕೊಲೆಗೆ ಮಂಗಳೂರು, ಅವಿಭಜಿತ ದಕ್ಷಿಣ ಕನ್ನಡ ಸಾಕ್ಷಿಯಾಗ್ತಾ ಇದೆ. ಇಲ್ಲಿ ನ್ಯಾಯದ ನಿಜವಾದಂಥ ಹುಡುಕಾಟ ನಡೆಯಬೇಕು. ನಿಜವಾದಂಥ ಇಲ್ಲಿ ಸಾಮಾಜಿಕವಾದಂಥ ಸಹಬಾಳ್ವೆಯ ಸಾಮರಸ್ಯದ ಒಂದು ಮಹಾಯಜ್ಞ ನಡೆಯಬೇಕಾಗಿದೆ. ಮುಸ್ಲಿಮರು ಮತ್ತು ಹಿಂದೂಗಳಲ್ಲಿ ಒಂದು ಒಗ್ಗಟ್ಟನ್ನು, ಪ್ರೀತಿಯನ್ನು, ವಿಶ್ವಾಸವನ್ನು ಕುದುರಿಸುವ ಕೆಲಸ ಆಗಬೇಕಾಗಿದೆ. ಆದರೆ ಅದಾಗ್ತಾ ಇಲ್ಲ. ಈಗ ಮತ್ತೆ ಒಬ್ಬ ಮುಸ್ಲಿಂ ಯುವಕನ ಕೊಲೆಯಾಗಿದೆ. ಅದು ಇವತ್ತು ಇಡೀ ದಕ್ಷಿಣ ಕನ್ನಡವನ್ನು ಉದ್ರಿಕ್ತಗೊಳಿಸಿದೆ. ಯಾರು ಮತ ಬ್ಯಾಂಕಿಗಾಗಿ, ತುಷ್ಟೀಕರಣಕ್ಕಾಗಿ ಓಲೈಕೆ ರಾಜಕಾರಣ ಮಾಡಿ ಆ ಸಮುದಾಯದ ಒಂದು ಕೋಮಿನ ಹಿತವನ್ನೇ ಕಾಪಾಡ್ತಾ ಇದೆ ಈ ಸರ್ಕಾರ ಅಂತ ಏನು ಇಡೀ ಸಮಾಜ, ರಾಜ್ಯ ಭಾವಿಸಿತ್ತೋ ಅದೇ ಸಮಾಜ ಈಗ ತಿರುಗಿ ಬಿದ್ದಿದೆ. 200ಕ್ಕೂ ಹೆಚ್ಚು ಜನ ಮುಸ್ಲಿಂ ಸಮುದಾಯದ ಮುಖಂಡರು ಕಾಂಗ್ರೆಸ್ಸಿಗೆ ಸಾಮೂಹಿಕ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾಕೆಂತಂದರೆ ನೀವು ನಿಜವಾದ ರೀತಿಯಲ್ಲಿ ಸತ್ಯದ ನೆಲೆಯಲ್ಲಿ, ಸಮಾಜದ ಶಾಂತಿಯನ್ನು ಕಾಪಾಡುವ ನೆಲೆಯಲ್ಲಿ ನೀವು ಪ್ರಾಮಾಣಿಕವಾಗಿ ನಿಮ್ಮ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣಿಗಳು ಕೆಲಸ ಮಾಡ್ತಾ ಇಲ್ಲ, ನೀವು ರಾಜಕಾರಣವನ್ನು ಮಾಡ್ತಾ ಇದ್ದೀರಿ, ಕೊಲೆ ಮತ್ತು ಹೆಣದ ರಾಶಿಯ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಈ ಕಡೆ ಹಿಂದೂಗಳೂ ಅದನ್ನು ಹೇಳ್ತಾ ಇದ್ದಾರೆ, ಮುಸ್ಲಿಮರು ಅದನ್ನು ಹೇಳ್ತಾ ಇದ್ದಾರೆ. ಈ ಮಧ್ಯೆ ಇಲ್ಲಿ ಸಾಮೂಹಿಕ ರಾಜೀನಾಮೆಯ ಪರ್ವ ಈಗ ಮಂಗಳೂರಲ್ಲಿ ಆರಂಭ ಆಗಿದೆ. ಹಾಗಾಗಿ ಯಾರನ್ನ ನಂಬಿ ರಾಜಕಾರಣವನ್ನು ಮಾಡ್ತಾ ಇದ್ರೋ, ಯಾವ ಸಮುದಾಯವನ್ನು ಓಲೈಸಿದರೆ ನಾವು ವೋಟ್ ಬ್ಯಾಂಕಿನ ಭದ್ರತೆಯನ್ನು ಕಾಪಾಡ್ಕೋಬಹುದು ಅಂತ ಕಾಂಗ್ರೆಸ್ ಭಾವಿಸಿತ್ತೋ ಅದೇ ಸಮುದಾಯ ಈಗ ತಿರುಗಿ ಬಿದ್ದಿದೆ. ಮತ್ತೆ ಕೋರ್ಟ್ನಲ್ಲಿ ಈಗ they are innocents ಅಂತ ಹೇಳಿ ಅವರ ವಜಾಗೊಳಿಸ್ಲಿಕ್ಕೆ ಹೋದದ್ದನ್ನು ದ್ವಿಸದಸ್ಯ ಪೀಠ ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ತಪರಾಕಿ ಕೊಡುವ ಮೂಲಕ ನೀವು ಸಮಾಜದ ದುಷ್ಟರನ್ನು ರಕ್ಷಿಸ್ತಾ ಇದ್ದೀರಿ, ಬಿ ಕೇರ್ಫುಲ್ ಅಂತೇಳಿ ತನಿಖೆಯನ್ನು ಮುಂದುವರಿಸಿ ಅಂತ ಹೇಳಿದೆ. ಇನ್ನು 4% ಮೀಸಲಾತಿ ಕೊಡುವ ಗುತ್ತಿಗೆದಾರರಲ್ಲಿ ಮುಸ್ಲಿಮರಿಗೆ ಅದನ್ನು ರಾಜ್ಯಪಾಲರು ತನ್ನ ಮಿತಿಯೊಳಗೆ ಅದು ತೀರ್ಮಾನ ಕೊಡಲಿಕ್ಕೆ ಸಾಧ್ಯವಿಲ್ಲ, ಇದು ಸಾಂವಿಧಾನಿಕ ಬಿಕ್ಕಟ್ಟನ್ನು ತರ್ತಾ ಇದೆ, ಆದ್ದರಿಂದ ರಾಷ್ಟ್ರಪತಿಯವರ ಗಮನಕ್ಕೆ ಅದನ್ನು ಕಳಿಸ್ತೇವೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ದಶದಿಕ್ಕುಗಳಿಂದಲೂ ಈ ಓಲೈಕೆ ರಾಜಕಾರಣಕ್ಕೆ, ತುಷ್ಟೀಕರಣದ ರಾಜಕಾರಣಕ್ಕೆ, ಮುಗಿಬಿದ್ದು ತಾಮುಂದು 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 ಅಂತ ಆ ಇಡೀ ಸಮಾಜವನ್ನೇ ನಾವು ಕೈಯಲ್ಲಿ ಇಟ್ಕೊಂಡ್ಬಿಡ್ತೇವೆ, ಅದೇ ನಮ್ಮ ವೋಟ್ ಬ್ಯಾಂಕು, 2028ರ ಎಲೆಕ್ಷನ್ನಿನ ಟ್ರಂಪ್ ಕಾರ್ಡು ಅಂತೇನು ಹೊರಟಿದ್ರಲ್ಲ ಸಿದ್ದರಾಮಯ್ಯನವರು, ಅವರಿಗೆ ಸರಿ ಮುಖಭಂಗ ಆಗಿದೆ, ಹಿನ್ನಡೆಯಾಗಿದೆ. ಇದು ಇಡೀ ಕರ್ನಾಟಕಕ್ಕೆ ಬಹಳ ಬಹಳ ಸಂತಸ ಕೊಡುವ, ತೃಪ್ತಿ ಕೊಡುವ ಮತ್ತು ಸಾಮಾಜಿಕ ನ್ಯಾಯಕ್ಕೆ, ಆಶಯಕ್ಕೆ ಕೊನೆಗೂ ನ್ಯಾಯ ಸಿಕ್ಕಿದೆ ಅನ್ನುವಂಥ ಒಂದು ದಿನ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.